Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮೂಂಗ್ ದಾಲ್ ಟೋಸ್ಟ್ ಮಾಡಿ ತೋರಿಸ್ತಾ ಇದ್ದೆ. ನಮಗೆ ನೋಡಿ ಬ್ರೆಡ್ ಮಕ್ಕಳಿಂದ ಹಿಡಿದು ಪ್ರಾಯ ಆದವ್ರಿಗೂ ಬ್ರೆಡ್ ಅಂದರೆ ಅಷ್ಟಿಷ್ಟ ಎಲ್ಲರಿಗೂ. ದಿವ್ಸಕ್ಕೆ ಒಂದ್ಸಲಾರು ಬ್ರೆಡ್ ತಿಂದಿದ್ರೆ ನಮಗೆಲ್ಲ ಮನಸ್ಸಿಗೆ ಭಾರಿ ನೋವು, ಅದೇನೋ ಒಂದರ ಅಭ್ಯಾಸ ಆಗಿ ಹೋಗಿದೆ ಬೆಲ್ ಬ್ರೆಡ್ ಅಂದರೆ. ಹಾಗೆ ಬರೀ ಬ್ರೆಡ್ ತಿನ್ನೋಕ್ಕಿಂತ ಬ್ರೆಡ್ ಏನು ಒಳ್ಳೇದಲ್ಲ ಎಲ್ಲರಿಗೂ ಗೊತ್ತಿತ್ತು, ಆದರೆ ಬ್ರೆಡ್ಡನ್ನು ಬಿಡೋಕೆ ಮಾತ್ರ ಯಾರಿಗೂ ಆಗ್ತಿಲ್ಲ ಫ್ರೆಂಡ್ಸ್. ಹಾಗೆ ನಾನಿವತ್ತು ಈ ಮೂಂಗ್ ದಾಲ್ ನೋಡಿ, ಅದು ಹೆಸರು ಬೇಳೆ ಬಿಸಿಲಿಗೆ ತಂಪು ಸಾದು ಏನಾದ್ರು ಒಂದು ಹಾಗಿದ್ದು ಏನಾದ್ರು ಬೇಳೆಗಳ ಪೇಸ್ಟ್ ಹಚ್ಚಿ ತಿಂದರೆ ನಮಗೆ ಆರೋಗ್ಯಕ್ಕೆ ಸಹ ಒಳ್ಳೆಯದು, ಬಾಯಿಗೆ ಸಹ ರುಚಿ ಆಗ್ತದೆ ಫ್ರೆಂಡ್ಸ್. ಹಾಗೆ ಹೇಳೋಕೆ ಇಷ್ಟಪಡ್ತೇನೆ. ನೋಡಿ ಫ್ರೆಂಡ್ಸ್, ಫಸ್ಟ್ ನಾವು ನಾನೀಗ ಮೂರು ಸ್ಲೈಸ್ ತಗೊಂಡಿದ್ದೆ. ಮಿಕ್ಸಿಯಲ್ಲಿ ಒಂದು ಚಟ್ನಿ ಮಾಡ್ಕೊಂಡು ಫಸ್ಟಿಗೆ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಹಸಿಮೆಣಸು ಹಾಕೊಂಡಿದ್ದೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಒಂಚೂರು ಮಾವಿನಕಾಯಿ ತುರಿ ಇತ್ತಲ್ಲ, ಈಗ ಮಾವಿನಕಾಯಿ ಸೀಸನಲ್ಲ, ಹಾಗಾಗಿ ಮಾವಿನಕಾಯಿ ತುರಿ ಹಾಕೊಂಡಿದ್ದೆ. ಇಲ್ಲದವರು ಲಿಂಬೆಹಣ್ಣು ಜ್ಯೂಸ್ ಹಾಕ್ಕೊಳ್ಬೋದು. ಅರ್ಧ ಟೀ ಸ್ಪೂನ್ ಫಸ್ಟ್ ಜೀರಿಗೆ ಹಾಕೊಂಡಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಸಕ್ಕರೆ ಹಾಕೊಂಬ. ಇದನ್ನೀಗ ಪೇಸ್ಟ್ ಮಾಡ್ಕೊಂಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೌಲಿಗೆ ಹಾಕೊಂಬ ಪೇಸ್ಟನ್ನು, ಟೇ ಚಟ್ನಿಯನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಆ್ಯನಿ ಸೀಡ್ಸ್ ಹಾಕ್ಕೊಂಡೆ, ಬಡೆ ಸೋಪು, ಸ್ವಲ್ಪ ಮೆಣಸು ನೋಡಿ, ಒಂದು ನಾಲ್ಕು ಹಸಿಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಮೂಂಗ್ ದಾಲ್ ಹೆಸರುಬೇಳೆ ಒಂದು ಕಪ್ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕೊಂಬ. ಫ್ರೆಂಡ್ಸ್, ಇದನ್ನೊಂದು ಚಕಪಕ ಮಾಡ್ಕೊಂಬ, ಫು ಸಣ್ಣ ಆಗೋದು ಬೇಡ. ನೋಡಿ ಫ್ರೆಂಡ್ಸ್, ಮೂಂಗ್ ದಾಲ್ ಸ್ವಲ್ಪ ಚಕಪಕ ಹರ್ಕೊಂಡ ಸಹ ಒಂದು ಬೌಲಿಗೆ ಹಾಕೊಂಡಿದ್ದೆ. ಈಗ ಬ್ರೆಡ್ಗೆ ಹೇಗೆ ಹಚ್ಚಿ ತೋರಿಸ್ದೆ. ನೋಡಿ ಫ್ರೆಂಡ್ಸ್, ಒಂದು ಸೈಡ್ ಇದನ್ನು ಹಚ್ಕೊಂಡು ಬ್ರೆಡ್ ಅಲ್ಲ ಬಟರ್, ಒಂದು ಸೈಡ್ ಫಸ್ಟ್ ಒಂದು ಸೈಡ್ ಈ ಚಟ್ನಿ ಗ್ರೀನ್ ಚಟ್ನಿ ಹಚ್ಕೊಂಬ, ಇನ್ನೊಂದು ಸೈಡ್ ಡೈರೆಕ್ಟ್ ಪೇಸ್ಟ್ ಹಚ್ಕೊಂಬ. ತರಿ ಚಕಪಕ ಹರ್ಕೊಂಡದ್ದು ಮೂಂಗ್ ದಾಲ್ ಹಚ್ಕೊಂಡು ಫ್ರೆಂಡ್ಸ್, ಇದನ್ನು ಇಟ್ಕೊಂಬ. ಎರಡು ಇಟ್ಕೊಂಡೆ.
ಒಂಚೂರು ತುಪ್ಪ ಅಥವಾ ನಿಮ್ಗೆ ಯಾವುದೇ ಯಾವ ಆಯಿಲ್ ಇಷ್ಟ ಆಯ್ತು ಅದನ್ನು ಹಾಕ್ಕೊಂಡು ಒಂಚೂರು ಮುಚ್ಚಿಟ್ಕೊಂಡು ಬಿಡುವ. ಹೀಗೆ ಅಡಿ ಮೇಲೆ ಮಾಡ್ಕೊಂಬ. ಹೀಗೆ ಇದರ ಮೇಲೆ ಸಹ ತುಪ್ಪ ಹಾಕೊಂಬ. ಒಂಚೂರು ಮುಚ್ಚಿಡುವ. ಹಾಗಾಯ್ತು ಕಣ್ಕೊಂಬ. ಹೈ ಕ್ಲಾಸ್ ರೋಸ್ಟ್ ಆಯಿತು ನೋಡಿ. ಹೀಗೆ ಸಹ ಎರಡು ಬದಿ ತುಪ್ಪ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಂಡ್ರೆ ಸರಿ. ನೋಡಿ friends, moong dal toast high class ಆಗಿದೆ. ಟೇಸ್ಟ್ ಅಂತೂ ತುಂಬ ರುಚಿ ಅಂದರೆ ತುಂಬ ರುಚಿ ಆಯಿತು. ಇದಕ್ಕೆ ಬರೀ ಕಾಯಿ ಚಟ್ನಿ ಅಥವಾ ಟೊಮೆಟೊ ಸಾಸ್ ಒಟ್ಟಿಗೆ ಮಕ್ಕಳಿಗೆ ತುಂಬ, ಟೊಮೆಟೊ ಸಾಸ್ ಅಂದರೆ ಇಷ್ಟ ಅಲ್ಲ, ಮಕ್ಕಳಿಗೆ ತುಂಬ ರುಚಿ ಆಗುತ್ತೆ ಫ್ರೆಂಡ್ಸ್. ಸಾಯಂಕಾಲ ಶಾಲೆಯಿಂದ ಬರೋ ಮಕ್ಕಳಿಗೆ ಖಂಡಿತ ಹೀಗೆ, ಈಗ ರಜೆ ಅಲ್ಲ ಹೇಗೂ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಮೂಂಗ್ ದಾಲ್ ಅಂತೂ ನಮ್ಮ ಹೊಟ್ಟೆಗೆ ಹೋದ್ರಂತೂ ಭಾರಿ ತಂಪಲ್ಲ ಈ ಬಿಸಿಲಿಗೆ, ಹಂಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.